ಆರುಷನ ಅಕ್ಷರಲೋಕ ಅನ್ನೋ ಕೃತಿ. ಆ ಕೃತಿಯನ್ನ ಮಾಜಿ ಸಚಿವರು ಹಾಗೂ ವಿಜಯನಗರ ಶಾಸಕರಾದಂತಹ ಮಾನ್ಯ ಶ್ರೀ ಎಂ ಕೃಷ್ಣಪ್ಪನವರ ಅಮೃತ ಹಸ್ತದಿಂದ ನೆರವೇರಿಸಬೇಕು ಅಂತ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳಿಗಾಗಿ ಬರೆದಿರ್ತಕ್ಕಂತಹ ಕೃತಿ, ಬಹಳ ಸುಂದರವಾದ ಕೃತಿ, ಪದ್ಯ ರೂಪದಲ್ಲಿರ್ತಕ್ಕಂಥ ಕೃತಿ. ಆಯಿಂದ ಅಹಾವರೆಗೂ ಮಕ್ಕಳಿಗೆ ಹೇಗೆ ಸುಲಭವಾಗಿ ಅಕ್ಷರಗಳನ್ನ ಕಲಿಸ್ಬೋದು ಅನ್ನೋದನ್ನ ಈ ಕೃತಿಯಲ್ಲಿ ನಾವು ಕಾಣ್ಬೋದು. ಅಂತ ಸುಂದರವಾದ ಕೃತಿಯನ್ನ ಇವರು ರಚನೆ ಮಾಡಿದ್ದಾರೆ.
ಮೇಡಮ್.
ಆರುಷ್ನ ಅಕ್ಷರಲೋಕ ಲೋಕಾರ್ಪಣೆ ಮಾಡಿದಂತಹ ಮಾನ್ಯ ಶಾಸಕರಿಗೆ ಹಾಗೂ ಎಲ್ಲ ಹಿರಿಯರು, ಎಲ್ಲ ಗಣ್ಯರಿಗೂ ಕೂಡ ಹೃತ್ಪೂರ್ವಕವಾದಂತಹ ವಂದನೆಗಳು. ಮುಂದಿನ ಕೃತಿ ಪೆದ್ದಮಲ್ಲನ ಪೊರಕೆ. ಶ್ರೀ ಎಲ್ ಹನುಮಂತಯ್ಯನವರು ಈ ಕೃತಿಯನ್ನ ಹಾಗೂ ಎಲ್ಲರೂ ಸೇರಿ ಕೃತಿಯನ್ನ ಲೋಕಾರ್ಪಣೆ ಮಾಡಬೇಕು ಅಂತ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಎರಡು ಪುಸ್ತಕ ಒಟ್ಟಿಗೆ ಹೇಳ್ಕೊಳ್ಳಿ.
ಸಾಹಿತಿಗಳಾದಂಥ ನಾವು ಪುಸ್ತಕಗಳನ್ನು ಬರೆದು ಬಿಡ್ತೀವಿ, ಅದನ್ನು ಸಮಾಜಕ್ಕೆ ನಾವು ಅರ್ಪಿಸ್ಬೇಕು. ಅಂತ ಗಣ್ಯಮಾನ್ಯರನ್ನ ಕರೆದು ನಾವು ಸಮಾಜಕ್ಕೆ ಅರ್ಪಿಸಿದಾಗ ನಮ್ಮ ಪುಸ್ತಕಗಳಿಗೆ ಹೆಚ್ಚು ತೂಕ ಬರುತ್ತೆ. ಹೀಗಾಗಿ ಇಂದು ಆಗಮಿಸಿ ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿದಂತಹ ಸಾಹಿತಿಗಳು ಮತ್ತು ಹಿರಿಯರು ಆದಂತಹ ಎಲ್ಲ ಗಣ್ಯರು ಆದಂತಹ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಈಗ ಆರುಷ್ಣ ಅಕ್ಷರಲೋಕ ಕೃತಿಯನ್ನು ಕುರಿತು ಅಲ್ಲಮಪ್ರಭು ಬೆಟ್ಟದೂರ ಸಾಹಿತಿಗಳು ಕೆಲವು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ, ನಾನು ಸರಿ ಇಲ್ಲ, ಗಂಟ್ಲು ಸರಿ ಇಲ್ಲ, ಅದಕ್ಕೆ ನಾನು ಅದಕ್ಕೆ ಬೇಗ ಕರೆಕ್ಟ್ ಟೈಮ್ ಬಂದೆ. ವಿಜಯನಗರ ಹಿರಿಯ ನಾಗರಿಕರ ವೇದಿಕೆ ಹಾಗೂ ಪವಿತ್ರವಾಣಿ ಪ್ರಕಾಶನ ಇವರ ಸಂಯುಕ್ತ ಆಶ್ರಯದಲ್ಲಿ ಸೂರ್ಯಕಾಂತ ಗುಣಕಿಮಠರವರ ಆರುಷ್ಣ ಅಕ್ಷರಲೋಕ ಹಾಗೂ ಪೆದ್ದಮಲ್ಲನ ಪೊರಕೆ ಎರಡು ಪುಸ್ತಕಗಳು. ಅದರಲ್ಲಿ ನಾನು ಒಂದು ರಿಲೀಸ್ ಮಾಡಿದ್ದೀನಿ. ನಮ್ಮ ಸ್ನೇಹಿತರಾದಂಥ ಹನುಮಂತನವರು ರಿಲೀಸ್ ಮಾಡಿದ್ದಾರೆ. ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ದೇವರಾಜ್ ಅವರೇ, ಹನುಮಂತಯ್ಯನವರೇ, ಆಮೇಲೆ ನಮ್ಮ ಗಣಕಿಮಠ ಅವರೇ, ಮತ್ತು ನಮ್ಮ ಪುಷ್ಪಬಾಯಿ ಅವರೇ, ವಿಶ್ವನಾಥ್ ಅವರೇ, ಆಮೇಲೆ ನಮ್ಮ ಅಲ್ಲಮ ಪ್ರಭು ಅವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯ ಬಂಧುಗಳೇ ಮತ್ತು ಯಂಗ್ಸ್ಟರ್ಸು ಬಂದಿದ್ದಾರೆ. 6 ವರ್ಷದ ಹುಡುಗಿನೂ ಬೆಣ್ಣೆ ಕದ್ದ ಕೃಷ್ಣ ಅಂತ ಅಷ್ಟು ಅದ್ಭುತವಾದಂಥ ಹಾಡು. ಯಾರು ನೀವು ಲೇಟಾಗಿ ಬಂದ್ರ? ಯಾರು ಇಲ್ಲ, ಮೊದಲೇ ಬಂದ್ರಲ್ಲ, ಮೊದಲೇ ಬಂದಿರೋರು ಗೊತ್ತಾಗ್ತದೆ. ಅಷ್ಟು ಅದ್ಭುತವಾಗಿ, ಅಷ್ಟು ಸ್ಫುಟವಾಗಿ ಚೆನ್ನಾಗಿ ಆಡಿದಂಥ ಎಲ್ಲ ಮಕ್ಕಳು. ಈ ಸಂದರ್ಭದಲ್ಲಿ ಈ ಪುಸ್ತಕ ಬಿಡುಗಡೆ ಮತ್ತು ನಮ್ಮ ಹಿರಿಯ ನಾಗರಿಕರ ವೇದಿಕೆಯಲ್ಲಿ ನಾನು ಹೇಳೋದಾದ್ರೆ ಇಷ್ಟೇ, ನಮಗೆ ಓದೋದನ್ನ ಚೆನ್ನಾಗಿ ನಮ್ಮ ಕಾಲದಲ್ಲಿ ಓದೋದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇಲ್ಲ ಒಂದೇನಾದರೂ ಹೋದರೆ ಸಿನಿಮಾ ಗಿನಿಮಾಗೆ ಹೋಗ್ಬೋದಾಗಿತ್ತು ಅಷ್ಟೇ. ಯಾಕೆಂದರೆ 3 ವರ್ಷ ನಾವು ಅದೇ ಕೆಲಸ ಮಾಡಿದ್ವಿ. ರೇಣುಕಾಚಾರ್ಯ ಕಾಲೇಜಲ್ಲಿ ಓದುವಾಗ ಇವರು ಇವಾಗ ಕೇಳ್ಕೊಂಡೆ, ಏನೋ ಎಂಥದ್ದು ಕೆಮಿಸ್ಟ್ರಿ ಲೆಕ್ಚರರ್ ಅಂತೆ. ನಮಗೂ ಅಯ್ಯಂಗಾರು ಅಂತ ಒಬ್ಬರು ಕೆಮಿಸ್ಟ್ರಿ ಲೆಕ್ಚರರ್ ಇದ್ದರು ರೇಣುಕಾಚಾರ್ಯ ಕಾಲೇಜಲ್ಲಿ. ಹಾಗೆ ಅದೇ ರೀತಿ ನಮಗೆ ಹೈಸ್ಕೂಲಲ್ಲಿ ಒಬ್ಬರು ರತ್ನಾಕರ್ ಹೆಬ್ಬಾರ್ ಅಂತ ಮೇಷ್ಟ್ರಿದ್ರು. ಆಳೂರು ಕಾರ್ಪೊರೇಷನ್ ಹೈಸ್ಕೂಲು, ಆಳೂರು ಉಳ್ದೋನೇಗೌಡ ಅಂತ ನಾನು ಒಬ್ಬನೇ ಬುದ್ಧಿವಂತ ಇದ್ದಿದ್ದು ಅಂತ ಕಾಣ್ತದೆ. ಅವ್ರು ಹೇಳೋರು ಏನಂತೇಳಿ, ಏ ಕೃಷ್ಣ, ನೀನು ಮೂಕಜ್ಜಿಯ ಕನಸುಗಳು ಶಿವರಾಮ್ ಕಾರಂತರು ಓದ್ಕೊ ಬರ್ಬೇಕು, 3 ದಿವಸ ಟೈಮು, ಹಿಂಗೆ ಎಲ್ಲ ಟೈಮ್ ಕೊಟ್ಬಿಡೋದು. ಕುವೆಂಪು ಅವ್ರ ಪುಸ್ತಕ ಮಾತ್ರ ಓದೋಕ್ಕೆ ಮಾತ್ರ ಭಾಳ ಸುಲಭ. ಆ ದಪ್ಪ ದಪ್ಪ ಪುಸ್ತಕ ಅಲ್ಲ, ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂನು ಹೆಗ್ಗಡತಿ, ಕಾನೂನು ಹೆಗ್ಗಡತಿ ಸುಬ್ಬಮ್ಮ, ಅವ್ರು ಸ್ವಲ್ಪ ವಿಶಾಲವಾಗಿ ಓದಬೇಕು. ಅದು ಬಿಟ್ಟರೆ ಮಿಕ್ಕಿದೀವೆಲ್ಲ ಎಲ್ಲರನ್ನೂ ನಮ್ಮ ಕಾಲದವ್ರು ಇದ್ರಲ್ಲ, ನಮ್ಮ ಕಾಲ ನಿಮ್ಮ ಕಾಲದವ್ರು ಯಾರ್ಯಾರು ಇದ್ರು ಹೇಳಿ? ಆನಾ ಕೃಷ್ಣರಾಯರು, ತಾರಾ ಸುಬ್ರಾಯರು, ಆಮೇಲೆ
ಕೊರಟಿ, ಕೊರಟಿ ಶ್ರೀನಿವಾಸ್ ಕೊರಟಿ,
ಶ್ರೀನಿವಾಸ್ ಕೊರಟಿ ಅವರು, ಮತ್ತೆ ಬಸವರಾಜ್ ಕಟ್ಟಿಮನಿ ನಮ್ಮ ಜೊತೆಯಲ್ಲಿ MLCನೂ ಆಗಿದ್ರು ಅವರು. ನಮ್ಮ ಜೊತೆಲಿ ಇದ್ರಪ್ಪ, MLC ಆಗಿದ್ದು. ನಾನು ಹನುಮಂತಣ್ಣ ಇಬ್ಬರು ಒಟ್ಟಿಗೆ MLC ಆಗಿದ್ದು. ಅವ್ರು ಬಸವರಾಜ್ ಕಟ್ಟಿಮನಿ ಅವ್ರು ನಮ್ಗೆ ಆ ಪುಣ್ಯ ಸಿಕ್ತು ನೋಡಿ, ಅವ್ರ ಜೊತೆನಲ್ಲಿ MLC ಆಗುವಂಥ ಪುಣ್ಯ. ಅದೆಲ್ಲದಕ್ಕಿಂತ ಜಾಸ್ತಿ ಇನ್ನ ಯಾವುದು ಪುಸ್ತಕಗಳಿದ್ದಿದ್ದು? ಜಿದ್ದೆ ನಂಜುಂಡಸ್ವಾಮಿ, ನರಸಿಂಹಯ್ಯ, ರಾಮಮೂರ್ತಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬಿಡಿ. ನಾನು ಹೇಳ್ತಾ ಇರೋದು ಒಂದು ನರಸಿಂಹಯ್ಯನವ್ರದ್ದು ಪತ್ತೇದಾರಿ ಕಾದಂಬರಿ ಓದಿದ್ದೀರಾ? ಓದಿಲ್ವಾ?
ಓದಿದ್ದೀರಾ?
ಇಲ್ಲೇ ಇಲ್ಲ. ಆ ಕಾಲದಲ್ಲಿ ಆ ವಯಸ್ಸಲ್ಲಿ ಎಲ್ಲರೂ ಓದ್ತಾ ಇದ್ರು ನರಸಿಂಹಯ್ಯನವ್ರ ಪತ್ತೇದಾರಿ ಕಾದಂಬರಿ. ಅದೇ ರೀತಿ ಮಾರಾಮೂರ್ತಿಯವರು ಗೊತ್ತಾಯ್ತಾ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರು, ಎಲ್ಲರ ಕತೆಗಳನ್ನ ಕಾದಂಬರಿಗಳನ್ನ ಓದಿದ್ವಿ. ಕೊನೆಗೆ ನಾಡಿ ಸೋಜ ಅವ್ರ ತನಕನೂ ಓದಿದ್ವಿ. ನಾಡಿ ಸೋಜ ಮೊನ್ನೆ ಮೊನ್ನೆ ತೀರ್ಕೊಂಡ್ರಲ್ಲ ಅವ್ರದ್ದು ನಮಗೆ ಅದೊಂದು ಕಲಿಸ್ಬಿಟ್ಟಿದ್ರು ಅವರು. ಎಲ್ಲ ಪುಸ್ತಕಗಳನ್ನು ಎಲ್ಲ ಕಾದಂಬರಿಗಳನ್ನ ಕುವೆಂಪುರವರ ಬೆರಳಿಗೆ ಕೊರಳಿಂದ ಹಿಡಿದು ಎಲ್ಲನೂ ಕಲಿಸಿದ್ರು, ಎಲ್ಲನೂ ಓದ್ಕೊಂಡ್ಬರ್ಲೇಬೇಕು. ಅದಕ್ಕೆ ನಾವು ಯಾರು ಹೇಳಿ, ನಾವು ಅವೆಲ್ಲ ಓದಿದ್ದಕ್ಕೆ ಇವತ್ತೂ ಸಾಹಿತ್ಯದ ಬಗ್ಗೆ ಆಗಲಿ ಇನ್ನೊಂದ್ರ ಬಗ್ಗೆ ಆಗಲಿ ಯಾರು ನಮ್ಮ ಜೊತೆ ಹನುಮಂತಣ್ಣ ನಮ್ಮ ಜೊತೆ ಎಲ್ಲ ಮಾತಾಡೋದು, ನಮ್ಮ ಜೊತೆಯಲ್ಲಿ ಏನಂತ ಆರ್ಗ್ಯುಮೆಂಟ್ ಮಾಡೋಕ್ಕಾಗಲ್ಲ ಯಾರು. ಯಾಕೆ ಗೊತ್ತಾ? ಯಾವುದೇ ಸಾಹಿತಿಗಳ ಬಗ್ಗೆ ಯಾವುದೇ ಸಾಹಿತ್ಯದ ಬಗ್ಗೆ ನಾವು ಅವಾಗ ಓದಿದ್ದು ಕೆಲಸ. ಆಮೇಲೆ ಈಗ 43 44ನೇ ವಯಸ್ಸುವರೆಗೂ ಕನ್ನಡಕ್ಕೆ ಆಗ್ತಾ ಇರಲಿಲ್ಲ ನಾವು. ಆವಾಗ ಶುರುವಾಯ್ತು ನೋಡಿ, ಡೈಲಿ 2 ಅವರ್ ಯಾವ್ದಾರ ಒಂದು ಓದ್ಬಿಟ್ಟೆ ಮಲಗ್ತಾ ಇದ್ದೆ ನಾನು. ಆಮೇಲೆ 40 ವಯಸ್ಸಾದ್ಮೇಲೆ ಸ್ವಲ್ಪ ಸ್ವಲ್ಪ ಹಂಗಂಗೆ ಬಿಟ್ಬಿಟ್ಟೆ. ನಮ್ಮ ಭೈರಪ್ಪನವ್ರು ಗೊತ್ತಾ ನಮಗೆ, ಮೊನ್ನೆ ತೀರ್ಕೊಂಡ್ರಲ್ಲ ಅವರು, ಅವ್ರ ಪುಸ್ತಕ ಹಿಡ್ಕೊಂಡ್ಬಿಟ್ರೆ ಫಿನಿಶ್ ಆಗೋ ತನಕ ಓದಲೇಬೇಕು, ಅಷ್ಟು ಚೆನ್ನಾಗಿ ಬರೀತಾ ಇದ್ರು. ತಾವೆಲ್ಲ ಓದಿರ್ಬೇಕು ಅಂತ ಕಾಣ್ತದೆ. ಪರ್ವ ಅಂತೆ, ಮತದಾನ ಎಲ್ಲ ಓದಿರ್ಬೇಕು ಅಂತ ಕಾಣ್ತದೆ. ಅವೆಲ್ಲ ಓದ್ಬಿಟ್ರೆ ನೀವು ಅವ್ರದ್ದೇ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ರು ಅವರು, ಅಷ್ಟು ಚೆನ್ನಾಗಿ ಬರೀತಾ ಇದ್ರು. ಏನೋ ಕೊನೆ ಕೊನೆಯಲ್ಲಿ ಪಾಪ ಅವ್ರ ಡಿಸ್ಟರ್ಬೆನ್ಸು, ಅದು ಏನೇನೋ ಮಾತಾಡೋರು, ಅದೇನೋ ಫ್ಯಾಮಿಲಿ ಅದಿರಲಿ ಬಿಡಿ. ಬಟ್ ನಾವು ಓದಿದ್ದಂತೂ ನಿಜವಾಗ್ಲೂ ಈ ರಾಮಾಯಣ ಹೆಂಗೆ ನಡೀತು, ಕುರುಕ್ಷೇತ್ರ ಹೆಂಗೆ ನಡೀತು ಎಲ್ಲ ಬರ್ದವ್ರು ಅವರು. ಎಲ್ಲ ಇಲ್ಲಿ ಪ್ರವಾಸ ಮಾಡಿ ಬರ್ದವ್ರು. ಏನು ಸುಮ್ಮನೆ ಇಲ್ಲೇ ಕೂತ್ಕೊಂಡು ಯಾರ್ದೋ ಬರ್ದಿರೋ ಕತೆ ಎಲ್ಲ ಬರ್ದಿಲ್ಲ ಅವರು, ಪ್ರವಾಸ ಮಾಡಿ ಬರ್ದವ್ರು ಅಂತ ಅವೆಲ್ಲ ನಾವೆಲ್ಲ ಓದ್ಕೊಂಡಿದ್ದೀವಿ. ಭೈರಪ್ಪನವರ ಎಲ್ಲ ಕಾದಂಬರಿಗಳು ನಾವು ಓದಿದ್ದೀವಿ. ಅದಾದಮೇಲೆ ನಾನು ನೋಡಿದೆ, ಕೃಷ್ಣಮೂರ್ತಿ ಪುರಾಣಿಕರು ಇರ್ಬೋದು, ಎಲ್ಲ ಇರ್ಬೋದು. ಈ ನಡುವೆ ಅಂತೂ ಯಾರು ಓದಿಸ್ಕೊಳ್ಳುವಂಥ ಕಾದಂಬರಿಗಳು ಬರ್ದಿಲ್ವೋ ಅಥವಾ ನಮಗೆ ಓದ್ತಾ ಟೈಮ್ ಇಲ್ವೋ ಗೊತ್ತಿಲ್ಲ ಓದಿಲ್ಲ. ಎರಡು ಇರ್ಬೋದು, ಓದಿಸ್ಕೊಳ್ಳೋ ಅಷ್ಟು ಇಲ್ಲದೆ ಇರ್ಬೋದು, ಅಥವಾ ನಾವು ಓದೋಕ್ಕೆ ಟೈಮ್ ಇಲ್ಲದೆ ಇರ್ಬೋದು, ಎರಡೂ ಇರ್ಬೋದು. ಆದರೆ ಸಾಹಿತ್ಯ ಇದೆಲ್ಲ ಇರಲೇಬೇಕು. ಈಗ ನಮಗೆ ಒಂದು ಕಾಲದಲ್ಲಿ ನಮ್ಗೇನಪ್ಪ ಅಂದರೆ ಎಲ್ಲ ಏನೇ ಓದ್ಬೇಕಾದ್ರೆ, ನಾವು ಬೆಂಗಳೂರಲ್ಲಿ ಹುಟ್ಟು ಬೆಳೆದವರು, ಏನೇ ಓದ್ಬೇಕಾದ್ರೆ ಹೋಗ್ಬೇಕಾಯ್ತು ಎಲ್ಲಿ ಹೇಳಿ?
ಸಿಟಿ ಸೆಂಟ್ರಲ್ ಲೈಬ್ರರಿ ಒಂದೇ ಇದ್ದಿದ್ದು. ಇದೆಲ್ಲ ನೆನ್ನೆ ಮೊನ್ನೆ ಬಂದಿರೋದು. ನಾವು ಹೇಳೋದು 60s, 60s, 70s. ಅವಾಗ ಏನಿದ್ದಿದ್ದಲ್ಲಿ ಓನ್ಲಿ ಸಿಟಿ ಸೆಂಟ್ರಲ್. ಆದರೆ ಈಗಿನ ಮಕ್ಕಳು ಪುಸ್ತಕ ಓದೋಷ್ಟು ತಾಳ್ಮೆ ಇದೆಯಾ ಅಂತ ನೀವೆಲ್ಲ ಯೋಚನೆ ಮಾಡಬೇಕು. ಗೊತ್ತಲ್ಲ, ಯಾವುದೇ ಬೇಕಾದ್ರೂ ಅಂಗೈಯಲ್ಲಿ ಅರಮನೆ, ಸ್ವರ್ಗ, ನರಕ ಎಲ್ಲ ಐತೆ. ಅದರಿಂದ ನಮಗೆ ಅಂದರೆ ಅವ್ರಿಗೆ ಅಷ್ಟು ಅಡ್ವಾನ್ಸ್ಡ್ ಇದ್ದಾರೆ, ನಮಗಿನ್ನ ನಾಲೆಡ್ಜಬಲ್ ಆಗಿದ್ದಾರೆ ಅಂತ ನಾನು ಹೇಳಿದ್ದೆ ಅಷ್ಟೆ. ಹೌದಾಯ್ತಾ? ಅವರು ತಪ್ಪಾಗಿ ಹೇಳಿಲ್ಲ ನಾನು. ಅವ್ರಿಗೆ ಎಲ್ಲ ಅನುಕೂಲತೆಗಳಿದೆ. ನಾವು ಯಾವುದೋ ಇದೇನೋ ಕ್ರಿಕೆಟ್ ಕಾಮೆಂಟ್ರಿನ ಅವನು ಯಾರಪ್ಪ ಅವನು, ಲಾಲಾ ಅಮರ್ನಾಥ್ ಹಳಬ್ರು. ಆಮೇಲೆ ಸರ್ ನಾನು ಹೇಳೋದು, ಆಮೇಲೆ ಸರ್ದೇಸಾಯಿ ಅಂತೆ ಅವರು ಇವರು ಕ್ರಿಕೆಟ್ ಆಡ್ತಾ ಇದ್ರಲ್ಲ, ಫರೂಕ್ ಇರಾನಿ ಅವರು, ಆಮೇಲೆ ಇನ್ನ ಯಾರ್ಯಾರು ಆಡ್ತಾ ಇದ್ರು, ಆಮೇಲೆ ನಮ್ಮ ಸಂಜಯ್ ಮಂಜ್ರೇಕರ್ ಅಂತ ಇವರು ಇವರೆಲ್ಲ ಆಡ್ತಾ ಇದ್ರಲ್ಲ, ಸಚಿನ್ ಆಡಕ್ಕೆ ಮುಂಚೆ ನಾನು ಹೇಳೋದು. ಆವಾಗ ಸರ್ದೇಸಾಯಿ ಎಲ್ಲ ಆಡ್ತಾ ಇದ್ದಾಗ ಎಲ್ಲರೂ ಏನೋ ಕಾಮೆಂಟ್ರಿ ಹಾಕ್ಬಿಟ್ರೆ ಹೋಟ್ಲಲ್ಲಿ ಎಲ್ಲ ರೋಡಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ರು ಅಲ್ವಾ ಸರ್?
ಅವಾಗ ವಿಡಿಯೋನೇ.
ಅಂಥ ಕಾಲ ಹೋಗಿ ಇವಾಗ ಯಾವ ಚಾನಲಲ್ಲಿ ಎಲ್ಲಿ ಯಾವ ಊರಲ್ಲಿ ಟಿವಿ ಯಾವ್ದು ನಡೀತಾ ಇದೆ ಅನ್ನೋದನ್ನ ಇಲ್ಲೇ ಟಿವಿನಲ್ಲಿ ನೋಡ್ಬೋದು, ಇಲ್ಲ ಅಂಗೈನಲ್ಲಿ ನೋಡ್ಬೋದು. ಆ ರೀತಿ ಅವ್ರಿಗೆ ಅವಕಾಶಗಳಿದೆ. ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅನ್ನೋದೆಲ್ಲ ತಿಳ್ಕೊಳ್ಳುವಂತ ಅವಕಾಶ ಮಕ್ಕಳಿಗಿದೆ. ಆ ಮಕ್ಕಳಿಗೆ ಒಂದೇನಂದ್ರೆ, ನಾನು ನಿನ್ನೆನೂ ನಮ್ಮ ಸ್ನೇಹಿತರ ಹತ್ರ ಹೇಳ್ತಾ ಇದ್ದೆ, ನಮ್ಮ ನಿಮ್ಮ ವಯಸ್ಸವ್ರಿಗೆಲ್ಲರಿಗೂ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಹೇಳಿ. ಯಾಕೆ ಹೇಳಿ? ಜೀರೋ ಇಂದ ಟಾಪ್ವರೆಗೂ ನೋಡಿದ್ವಿ. ಯಾವ್ದು ಹೇಳಿ? ಏನೂ ಇಲ್ಲ. ಬಟ್ ನನಗೊಂದು ತಮಾಷೆ, ಈ ಬಿ ವಿಠಲಾಚಾರ್ಯ ಸಿನಿಮಾ ನೋಡಿದ್ದೀರಾ ನೀವು? ನೋಡಿದ್ದೀರಾ? ಏ ಮ್ಯಾಜಿಕ್ ಅಲ್ಲ ರೀ. ಆ ಕಾಲದಲ್ಲಿ ಅವನು 60s ಅಲ್ಲಿ 50s ಅಲ್ಲಿ ಟಿವಿನಲ್ಲಿ ತೋರಿಸೋನು. ಏನ್ ಹೇಳಿ, ಅವನು ವಿಕ್ರಮಾದಿತ್ಯ ಎಲ್ಲಿ, ಅವ್ನು ಯಾರು ಎಲ್ಲೆಲ್ಲಿ ಓಡಾಡ್ತಾವ್ರೆ ಇಲ್ಲೇ ಟಿವಿನಲ್ಲಿ ಕೂತ್ಕೊಂಡು ನೋಡೋನು ಅವನು. ಆ ಕಲ್ಪನೆ ಅವ್ನಿಗೆ ಅವಾಗಲೇ ಇತ್ತಲ್ಲ, ಅದಕ್ಕೆ ಸಂತೋಷ ಪಡೋದು. ಈಗ ಹೇಳ್ತಾರೆ ಇಲ್ಲಿ ಮೂವ್ಮೆಂಟ್ ಅಲ್ಲಿ ಅಲ್ಲಿ ಹೋಗ್ತಾವನೆ ಇಲ್ಲಿ ಹೋಗ್ತಾವನೆ ಅಂತ ಈಗ ಸೆಟಲೈಟ್ ಅಲ್ಲಿ ಇಟ್ಕೊಂಡು. ಅವನು ಬಿ ವಿಠಲಾಚಾರ್ಯ 50s ಅಲ್ಲಿ ಮಾಡಿದ್ದ ಅದು. ಹಲೋ ಸರ್, ಅಂದ್ರೆ ಅವ್ರಿಗೆ ಎಷ್ಟು ತಲೆ ಇತ್ತು ಅಂತ ಅಷ್ಟೇ. ಮುಂದೆ ಈಗ ಆಗ್ಬೋದು ಅಂತ ಒಂದು ಊಹೆ ಮೇಲೆ ಮಾಡೋರು. ನಾವೆಲ್ಲ ಏನು ಇಲ್ಲಿ ಟಿವಿ ಇಷ್ಟ ಹಾಕೊಂಡು ಅದರಲ್ಲೇ ನೋಡ್ತಾವನಲ್ಲ, ಅಲ್ಲಿ ಹೋಗೋದು ಬರೋದೆಲ್ಲ ನೋಡ್ತಾವನೆ ಅಂತ ನಾವು ತಿಳ್ಕೊಂತ ಇದ್ವಿ. ಅಂದ್ರೆ ಅಷ್ಟು ಈಗ ಅಡ್ವಾನ್ಸ್ಡ್ ಆಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಅಡ್ವಾನ್ಸ್ಮೆಂಟ್ ಎಲ್ಲ ಮುಂದಕ್ಕೆ ಹೋಗಿ ಏನಾಗಿದೆ, ಮನುಷ್ಯರು ಮನುಷ್ಯರಾಗೋ ಕೆಲಸನ ಮಾಡಬೇಕಾಗಿದೆ. ಹೆಚ್ಚು ವಿದ್ಯಾವಂತರಾದಷ್ಟು ಹೆಚ್ಚು ಕಡಿಮೆ ಇದಾಗ್ತವೆ. ಏನು ಹೇಳಿ, ಜಾತಿ, ಧರ್ಮ, ಭಾಷೆ, ಊರು, ಕೇರಿ ಎಲ್ಲ ನೋಡ್ತಾರೆ. ಅಷ್ಟು ಲೆವೆಲ್ಗೆ ಬಂದಿದೆ. ಅದು ಬಿಟ್ಬಿಟ್ಟು ಮನುಷ್ಯ ಧರ್ಮನ ಮನುಷ್ಯರು ಮನುಷ್ಯರಾಗಿ ಯಾವನ್ಗೂ ಭಗವಂತ 800 ಕೋಟಿ ಜನದಲ್ಲಿ ಯಾವನಿಗೂ ಎರಡು ಓದ್ದೆ, ಯಾರ್ದೇಳಿ ನಮ್ಮ ಪೆದ್ದಮಲ್ಲಂದು ಒಂದು ಸ್ವಲ್ಪ ಓದ್ದೆ, ಮೊನ್ನೆ ಕೊಟ್ಟಿದ್ರು ಓದ್ದೆ. ಇವರು ನನಗೆ ಪ್ರತಿ ವರ್ಷ ಒಂದೊಂದು ಪುಸ್ತಕ ಕೊಡೋರು ಹೈಸ್ಕೂಲಲ್ಲಿ. ಏನು ಹೇಳಿ, ನಮ್ಮ ರತ್ನಾಕರ್ ಆ ಡಿ.ವಿ. ಗುಂಡಪ್ಪನವ್ರು ಬರ್ದವಲ್ಲ, ಅದು ಸ್ವಲ್ಪ ನಮಗೆಲ್ಲರಿಗೂ ಅರ್ಥ ಆಗುವಷ್ಟು ಚೆನ್ನಾಗಿ ಬರ್ದವ್ರೆ. ಇವರು ಅದಕ್ಕಿಂತ ಸ್ವಲ್ಪ ಕ್ಲಿಷ್ಟವಾಗಿ ಬರ್ದವ್ರೆ ಅಂತ ನನಗನ್ನಿಸ್ತದೆ. ಗೊತ್ತಾಯ್ತಾ? ಡಿ.ವಿ. ಗುಂಡಪ್ಪನವ್ರ ಅಂದ್ರೆ ತತ್ವಗಳಿದೆ ಇದರಲ್ಲಿ. ನಾನು ಓದ್ದೆ, ಒಂದು ಸ್ವಲ್ಪ ಓದ್ದೆ, ತತ್ವಗಳಿದೆ, ಆದರೆ ಸ್ವಲ್ಪ ಕ್ಲಿಷ್ಟ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇರಲಿ, ಆದರೂ ಅಂತ ಪುಸ್ತಕವನ್ನೆಲ್ಲ ಬರೆದಿರ್ತಕ್ಕಂಥ ಗಣಕಿ ಮಠವರು ಅವ್ರು ಹೇಳಿದ್ರಲ್ಲ, ನಮಗೆ ಟೈಮೇ ಕೊಡ್ತಾ ಇಲ್ಲ ಇವರು ಅಂತ. ಅಷ್ಟು ಆಕ್ಟಿವ್ ಆಗಿದಾರಲ್ಲ, ಅದಕ್ಕೆ ಸಂತೋಷ ಪಡಿ ಅಂತೇಳಿ ಎಲ್ಲರಿಗೂ. ನಿನ್ನೆ ಹನುಮಂತಪ್ಪ ನೀನು ಏನೋ ಹೇಳಿದ್ರಂತಲ್ಲ, ನಿನ್ನೆ ಎಲ್ಲ ಭಾಷಣ ಮಾಡಿದ್ರಂತವರು, ಹಿರಿಯ ನಾಗರಿಕರು ಯಾವ ರೀತಿ ಖುಷಿಯಾಗಿರ್ಬೇಕು ಅಂತ. ಯಾವ ರೀತಿ ಖುಷಿಯಾಗಿರ್ಬೇಕು ಅಂದ್ರೆ ಹೆಚ್ಚಿಗೆ ಮನೇಲಿ ಇರಬಾರ್ದು ಅಷ್ಟೇ. ನಮಸ್ಕಾರ.
ನಮ್ಮ ಪುಸ್ತಕಗಳನ್ನ ಲೈಬ್ರರಿನಲ್ಲೂ ತಗೊಳ್ತಾ ಇಲ್ಲ.